ಬರಲಿರುವ ಲೋಕಸಭಾ ಚುನಾವಣೆಯ ಬಹಿಷ್ಕಾರಕ್ಕೆ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ನಿರ್ಧಾರ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಜಿ ಪ್ಲಸ್ ಟು ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸದಿರುವುದಕ್ಕೆ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಈ ಬಗ್ಗೆ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು, ಎರಡು ಸಾವಿರದ ಹದಿನೆಂಟರಲ್ಲೇ ಜಿ ಪ್ಲಸ್ ಟು ಆಶ್ರಯ ಮನೆಗಳು ಫಲಾನುಭವಿಗಳಿಗೆ ಹಂಚಿಕೆಯಾಗಬೇಕಿತ್ತು. ಆದರೆ ಈವರೆಗೆ ಮನೆ ನಿರ್ಮಾಣ ಕಾರ್ಯ ಮುಗಿದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಗುತ್ತಿಗೆದಾರನ ಮೇಲೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಿತ್ತು. ಆದರೆ ಈ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಾಗಿಲ್ಲ. ಜಿ ಪ್ಲಸ್ ಟು ಆಶ್ರಯ ಮನೆ ವಿತರಣೆ ಮಾಡದ ಹಿನ್ನೆಲೆಯಲ್ಲಿ ಬರಲಿರುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸುತ್ತಿರುವ ಬಗ್ಗೆ ಈಗಾಗಲೇ ಚುನಾವಣಾ ಆಯುಕ್ತರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ ಎಂದರು. ದಾಂಡೇಲಿ ತಾಲೂಕು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಗಡೆಪ್ಪನವರವರು ಮಾತನಾಡಿ, ಕರ್ನಾಟಕ ಗೃಹ ಮಂಡಳಿಯವರು ನಿವೇಶನಕ್ಕಾಗಿ ಮೂರು ಸಾವಿರದ ನಾಲ್ಕುನೂರು ಅರ್ಜಿಗಳನ್ನು ಸ್ವೀಕರಿಸಿ ಹತ್ತು ವರ್ಷ ಕಳೆದರೂ ಈವರೆಗೆ ನಿವೇಶನವನ್ನು ನೀಡಿಲ್ಲ. ಈ ಬಗ್ಗೆ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ಮುಜಿಬಾ ಚಬ್ಬಿ, ನೀಲಾ ಮಾದರ್, ಶಹಜಾದಿ ಕುಲ್ಸಾಪುರ್, ಶ್ಯಾಮ್ ಬೆಂಗಳೂರು, ಮೊಹಮ್ಮದ್ ಗೌಸ್ ಬೆಟಗೇರಿ ಮೊದಲಾದವರು ಉಪಸ್ಥಿತರಿದ್ದರು.
ನಗರದಲ್ಲಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಎಲ್ ಐ ಜಿ ಮತ್ತು ಎಂ ಐ ಜಿ ಮನೆ ವಿತರಣೆ ಮಾಡ್ತೇವೆ ಅಂತ ಹೇಳಿಬಿಟ್ಟು ಅಪ್ಲಿಕೇಶನ್ ಕರೆದಂತ ಸಂದರ್ಭದಲ್ಲಿ ಮೂರ್ ಸಾವಿರದ ನಾಲ್ಕುನೂರು ಜನ ಅಪ್ಲಿಕೇಶನ್ಸ್ ಅನ್ನ ಹಾಕಿದ್ರು. ಅದ್ರ ಜೊತೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಹಣವನ್ನ ಕೂಡ ತುಂಬಿದ್ರು. ಅದು ಮಧ್ಯಮ ವರ್ಗದ ಜನರಿಗೆ ಯೋಜನೆ ಆಗಿತ್ತು. ಇವತ್ತಿನ ಇವತ್ತಿನ ದಿವಸವೂ ಕೂಡ ಆ ಅಪ್ಲಿಕೇಶನ್ ತುಂಬಿಕೊಂಡಿದ್ದನ್ನು ಬಿಟ್ರೆ ಮತ್ಯಾವ ಪ್ರೊಸೀಡಿಂಗ್ಸ್ ಕೂಡ ಆಗಿಲ್ಲ. ಯಾವುದೊಂದು ಲೇಔಟ್ ಆಗಿಲ್ಲ, ಆ ಜಾಗದ ಬಗ್ಗೆ ಹಂಚಿಕೆ ಆಗಿಲ್ಲ, ಯಾವೊಂದು ಏನು ಅಪ್ಲಿಕೇಶನ್ಸ್ ಕೂಡ ಮೂವ್ಮೆಂಟ್ ಆಗಿಲ್ಲ. ಹೀಗಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಶೀಘ್ರವಾಗಿ ಎಲ್ ಐ ಜಿ ಮತ್ತು ಎಂ ಐ ಜಿ ಮನೆಗಳನ್ನ ಕೊಡುವ ಬಗ್ಗೆ ಕಾರ್ಯ ಪ್ರಾರಂಭ ಆಗಬೇಕು. ಒಂದಾನ ವೇಳೆ ತಮಗೆ ಜಾಗ ಕಡಿಮೆ ಬಿದೆ ಅದೇ ಅನ್ನುವಂಥದ್ದಾದ್ರೆ, ಏನು ಹಿಂದೆ ಗಾರ್ಮೆಂಟ್ ಮಾಡುವ ಸಲುವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಶ್ವಾಸವನ್ನು ಕೊಟ್ಟಿದ್ರೆ, ಗಾರ್ಮೆಂಟ್ ಪ್ರಾರಂಭ ಆಗ್ತೈತೆ ಅಂತ ಹೇಳ್ಬಿಟ್ಟು ವಿಶ್ವಾಸವನ್ನು ಕೊಡಲಾಗಿತ್ತು. ಅದಕ್ಕೆ ಹತ್ತು ಎಕರೆ ಜಮೀನನ್ನ ಮೀಸಲಿಡಲಾಗಿತ್ತು. ಇವತ್ತಿನವರೆಗೂ ಕೂಡ ಯಾವುದೇ ಅದನ್ನು ಕೂಡ ಮಾಡಿಲ್ಲ. ಹೀಗಾಗಿ ಒಂದಾನ ವೇಳೆ ಜಾಗ ಕಡಿಮೆ ಬೀಳೋದು ಅನ್ನೋದಾದ್ರೆ ಎಲ್ ಐ ಜಿ ಮತ್ತು ಎಂ ಐ ಜಿ ಮನೆ ಕೊಡೋ ವಿಷಯದಲ್ಲಿ ಆ ಒಂದು ಹತ್ತು ಎಕರೆ ಜಮೀನನ್ನ ಮೀಸಲಿಟ್ಟಿರ್ತಕ್ಕಂಥ ಹತ್ತು ಎಕರೆ ಜಮೀನನ್ನ ಬಳಕೆ ಮಾಡಿಕೊಂಡು ದಾಂಡೇಲಿಯಲ್ಲಿ ನರಳುತ್ತಿರ್ತಕ್ಕಂಥ ಮಧ್ಯಮ ವರ್ಗಕ್ಕೆ ಏನು ಬೇಡಿಕೆ ಆಗಿರ್ತಕ್ಕಂಥ ಎರಡ್ ಹನ್ನೊಂದು ವರ್ಷಗಳ ಕೆಳಗೆಯಿಂದ ಬೇಡಿಕೆ ಆಗಿರ್ತಕ್ಕಂಥ ಎಲ್ ಐ ಜಿ ಮತ್ತು ಎಂ ಐ ಜಿ ಮನೆ ಕೊಡುವ ಇತರ ವಿಷಯವನ್ನ ಶೀಘ್ರ ಕೈಗೆತ್ತಿಕೊಳ್ಳಬೇಕು ಮತ್ತು ಮೀಸಲಿಟ್ಟಿರ್ತಕ್ಕಂಥ ಗಾರ್ಮೆಂಟ್ಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹತ್ತು ಎಕರೆ ಜಮೀನು ಕೂಡ ಅದರಲ್ಲಿ ಬಳಕೆ ಮಾಡಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಮುಖಾಂತರ ನಾವು ವಿನಂತಿ ಮಾಡ್ಕೊಳ್ತೇನೆ.
ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಮ್ಮ ಶಾಸಕರಾದ ದೇಶಪಾಂಡೆ ಸಾಹೇಬರಲ್ಲಿ ವಿನಂತಿ ಏನಂದರೆ, ಎರಡು ಸಾವಿರ ಹದಿನೆಂಟರಲ್ಲಿ ಏನು ಬಡವರಿಗೆ ಮನೆ ಸಿಗಬೇಕಾಗಿತ್ತು, ಅವರ ಪಾಲಿನ ಈಗಾಗಲೇ ಅವರು ಎಪ್ಪತ್ತು ಸಾವಿರ ಐವತ್ತು ಸಾವಿರ ದುಡ್ಡು ತುಂಬಿದ್ದಾರೆ. ಆದರೆ ಅಧಿಕಾರಿ ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯತನದಿಂದ ಇನ್ನೂವರೆಗೆ ಕೆಲಸ ಆಗಲಿಲ್ಲ. ಈ ಹಿಂದಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ದೇಶಪಾಂಡೆ ಸಾಹೇಬರು ಹೇಳಿದರು, ಯಾವ ಗುತ್ತಿಗೆದಾರ ಕೆಲಸ ಸರಿ ಮಾಡಲಿಲ್ಲ ಅವನಿಗೆ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಬೇಕು, ಇಲ್ಲ ಮತ್ತು ಅವನ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ. ಆದರೆ ಗೃಹ ನಿರ್ಮಾಣ ಮಂಡಳಿಯವರು ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ಈಗಾಗಲೇ ಮೊದಲು ಮೂವತ್ತೊಂದು ಕೋಟಿ ಬಿಡುಗಡೆ ಮಾಡಿದರು, ಇವತ್ತು ಮತ್ತು ಒಂದು ಕೋಟಿ ಈಗಾಗಲೇ ಬಿಡುಗಡೆ ಕೊಟ್ಟಿದ್ದಾರೆ. ಒಟ್ಟಾಗಿ ಇವತ್ತು ಐವತ್ತೇಳು ಕೋಟಿಯಲ್ಲಿ ಮೂವತ್ತು ಎರಡು ಕೋಟಿ ಬಿಡುಗಡೆ ಮಾಡಿ ಹತ್ತು ಮನೆ ಸಹ ಇನ್ನುವರೆಗೆ ಸಿದ್ಧ ಮಾಡಿಕೊಳ್ಳಿಲ್ಲ. ಇಂಥ ಗುತ್ತಿಗೆದಾರರ ಮೇಲೆ ಶೀಘ್ರವಾಗಿ ಕ್ರಮ ವಹಿಸಬೇಕು ಮತ್ತು ಈ ಬರುವ ಚುನಾವಣೆಯ ಮೊದಲು ನಮಗೆ ಮನೆ ಸಿಗದೇ ಇದ್ದರೆ ಈ ಒಂದು ನಾಲ್ಕು ಸಾವಿರ ಜನ ಈ ಒಂದು ಚುನಾವಣೆಯಲ್ಲಿ ಮತದಾನಕ್ಕೆ ಬಹಿಷ್ಕಾರ ಮಾಡಲಿಕ್ಕೆ ಈಗಾಗಲೇ ತೀರ್ಮಾನ ಕೈಗೊಂಡು ನಮ್ಮ ರಾಜ್ಯದ ಚುನಾವಣಾ ಕಮಿಷನರಿಗೆ ಮನವಿ ಕಳಿಸಿದ್ದೇವೆ ಜಿಲ್ಲಾಧಿಕಾರಿಗಳ ಮೂಲಕ, ಹಾಗೂ ನಮ್ಮ ಶಾಸಕರಿಗೂ ಸಹ ಈ ಸಂಬಂಧಪಟ್ಟ ಮನವಿ ಕೊಟ್ಟಿದ್ದೇವೆ. ಶೀಘ್ರವಾಗಿ ಕ್ರಮ ವಹಿಸದೇ ಇದ್ದರೆ ಅನಿವಾರ್ಯವಾಗಿ ಈ ಚುನಾವಣೆ ನಾವು ಬಹಿಷ್ಕಾರ ಮಾಡಬೇಕಾಗ್ತದೆ ಅಂಥೇಳಿ ಈ ಸಭೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ನಮ್ಮ ಸಮಿತಿ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.